ಕಣ್ಣ ಮುಚ್ಚೆ ಕಡೆ ಗುಡೆ ಆಟ ನನ್ನ ಬಾಳು, ಯಾರ್ಯಾರ ಮೇಲೆ ನೀನೆ ಬಲ್ಲೋರ್ಯಾರು ಕೇಳು. ಕಣ್ಣ ಮುಚ್ಚೆ ಕಡೆ ಗುಡೆ ಆಟ ನನ್ನ ಬಾಳು, ಯಾರ್ಯಾರ ಮೇಲೆ ನೀನೆ ಬಲ್ಲೋರ್ಯಾರು ಕೇಳು. ವಿಧಿಯ ನಾಟಕ, ವಿಧಿಯ ನಾಟಕ, ವಿಧಿಯ ನಾಟಕ, ನನ್ನ ಬದುಕು ಸೂತಕ. ಮುಚ್ಚೆ ಕಾಡೆ ಗುಡೆ ಆಟ ನನ್ನ ಬಾಳು, ಯಾರ್ಯಾರ ಮೇಲೆ ಬಲ್ಲೋರ್ಯಾರು ಕೇಳು.
ಮಾಮ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಮಾಮ?
ನಿನ್ನ ಕೃಪೆಯಿಂದ ನಾನು ಚೆನ್ನಾಗಿದ್ದೀನವ್ವ. ನೀನ್ ಚೆನ್ನಾಗಿರ್ಬೇಕನ್ನೋದೇ ನನ್ನ ಆಸೆವ, ನನ್ನ ಆಸೆ.
ಮಾಮ, ನಾನು ಚೆನ್ನಾಗಿದ್ದೀನಂತ ಎಷ್ಟೇ ಪ್ರಯತ್ನ ಹೇಳಿದ್ರು ಕೂಡ ನೀವು ನಂಬೋದಿಲ್ಲ. ದಯವಿಟ್ಟು ಮಾತೃ ಭವ ಅಂತ ನನಗೆ ಮರ್ಯಾದೆ ಕೊಟ್ಟು ಮಾತನಾಡಬೇಡಿ. ನೋಡಿ, ನಿಮ್ಮನ್ನು ಮರೆತು ಇರಬೇಕಂತ ನಾನು ಎಷ್ಟೇ ಪ್ರಯತ್ನ ಪಡಿದ್ರು ಮತ್ತೆ ಮತ್ತೆ ನೀವು ನೆನಪು ನನ್ನ ಕಣ್ಣು ಮುಂದೆ ಬರ್ತಾ ಇದೆ ಮಾಮ, ಕಣ್ಣು ಮುಂದೆ ಬರ್ತಾ ಇದೆ.
ಭಾರತಿ.
ಹೌದು.
ನೋಡು, ಇನ್ನೊಂದು ಸಲ ನಿನ್ನ ಬಾಯಿಂದ ಇಂಥ ಮಾತುಗಳು ಬರಕೂಡದು. ಒಂದು ವೇಳೆ ಬಂದಿತ್ತೆ ಆದ್ರೆ ಹೆತ್ತ ತಾಯಿಯೇ ತನ್ನ ಮಗನನ್ನು ಕಾಮದೃಷ್ಟಿಯಿಂದ ನೋಡಿದಂತಾಗುತ್ತದೆ. ಎಷ್ಟಾದ್ರೂ ನಾನ್ ನಿನ್ ಮಗ ಆಗಿದ್ದೀನವ್ವ, ನಿನ್ ಮಗ ಆಗಿದ್ದೀನಿ.
ಮಾಮ, ಈ ನಿಮ್ಮ ಮನೋಭಾವನೆಗೆ ನಾನು ಎಷ್ಟು ಕೃತಜ್ಞತೆ ಹೇಳಿದ್ರೂ ಸಾಲದು. ಈ ನಿಮ್ಮ ತ್ಯಾಗಕ್ಕೆ ನಾನು ಎಂದು ಚಿರಋಣಿ ಇರ್ತೀನಿ ಮಾವ, ಚಿರಋಣಿ ಇರ್ತೀನಿ.
ನಿನಗೋಸ್ಕರವಾಗಿ ನಾನೇನು ಅಂಥ ತ್ಯಾಗ ಉಪಕಾರ ಮಾಡಿದ್ದೀನವ್ವ ನಿನಗೆ?
ಮತ್ತೇನು ಮಾಡಿದ್ರಿ? ಮದುವೆಯಾದ ಹೆಂಡತಿಯನ್ನು ಮತ್ತವರಿಗೆ ಬಿಟ್ಟು ಕೊಟ್ಟದು ಇದು ತ್ಯಾಗ ಅಲ್ವೇ? ನೋಡಿ, ರವಿ ಬಂದ ಮೇಲೆ ಇವಳು ನನ್ನ ತಾಯಿ ಅಂತ ಹೇಳಿದ್ದು ಇದು ಅವ್ರ ತ್ಯಾಗ ಅಲ್ಲವೇ? ಹೇಳಿ ಮಾಮ, ಯಾಕೆ? ನಿಮ್ಮನ್ನು ಮರೆತು ಬಾಳ್ಬೇಕಂತ ಎಷ್ಟೇ ಪ್ರಯತ್ನ ಪಟ್ಟರು ನಿಮ್ಮನ್ನು ಮರೆಯಲು ನನಗೆ ಸಾಧ್ಯವಾಗ್ತಾ ಇಲ್ಲ ಮಾವ, ಸಾಧ್ಯವಾಗ್ತಾ ಇಲ್ಲ.
ಬದುಕಲೇಬೇಕವ್ವ, ನೀನು ಬದುಕಲೇಬೇಕು.
ಯಾಕೆ ಬದುಕಲಿ ಮಾಮ, ಹೇಗೆ ಬದುಕಲಿ?
ನೋಡು, ನಿನ್ನ ಕೊಳ್ಳಿಗೆ ತಾಳಿ ಕಟ್ಟಿದ ಪತಿ ಅದೆಷ್ಟು ಆಸೆ ಪಟ್ಟು ಕಟ್ಟಿದ್ದಾನೋ ಏನೋ. ಆ ಸಮಯದಲ್ಲಿ ನಾನು ನಿನ್ನ ಗಂಡ ಅಂತ ಹೇಳಿದ್ರೆ ಪಾಪ ಆ ರವಿಯ ಬಾಳು ಹಾಳಾಗಿ ಹೋಗ್ತಿತ್ತು. ಅದಕ್ಕೆ ಮಗನೆಂದು ಸುಳ್ಳೆಂಬ ವಿಷಯ ನಾನು ಕುಡಿದೆ ಭಾರತಿ, ನಾನು ಕುಡಿದೆ. ಈ ನನ್ನ ಭಾರತಿ ಬಾಳು ಚೆನ್ನಾಗಿದ್ರೆ ಸಾಕು ಅಂತ.
ನೋಡಿ, ಅದಿರ್ಲಿ ಬಿಡಿ. ನೀವು ಇದುವರೆಗೆ ಎಲ್ಲಿದ್ರಿ, ಏನ್ ಮಾಡ್ತಾ ಇದ್ರಿ ಅಂತ ನನಗೊಂದು ಗೊತ್ತಾಗ್ತಾ ಇಲ್ಲ. ಇದುವರೆಗೆ ಎಲ್ಲಿದ್ರಿ ಮಾವ?
ನಾನೀಗ ಬಹುದೂರ ಹೊರಟಿದ್ದೇನೆ. ಯಾರ ಕೈಗೂ ಸಿಗಲಾರದಂತ ಸ್ಥಳಕ್ಕೆ ಹೊರಟಿದ್ದೇನೆ.
ದಯವಿಟ್ಟು ದಯವಿಟ್ಟು ಅಂತ ಮಾತನಾಡಬೇಡಿ. ನೋಡಿ, ಇದೇ ನಿಮ್ಮ ತ್ಯಾಗ ಉಪಕಾರ ನನಗೆ ತುಂಬಾ ಆಗಿದೆ. ಅಂಥದ್ರಲ್ಲಿ ನೀವು ಈ ಊರನ್ನು ಬಿಟ್ಟು ಹೋಗ್ತೀನಿ ಅಂತ ಹೇಳಿದ್ರೆ ಅದು ಹೇಗೆ? ನೋಡಿ, ನೀವು ಎಲ್ಲೇ ಇರಿ, ಹೇಗೆ ಇರಿ, ಆದ್ರೆ ಈ ನಿಮ್ಮ ಜೀವಕ್ಕೆ ಏನು ಅಪಾಯ ಮಾಡ್ಕೋದಿಲ್ಲ ಅಂತ ನನಗೆ ಭಾಷೆ ಕೊಡಿ.
ನೋಡ್ತಾಯಿ, ಮಾತು ಕೊಟ್ಟು ವಚನ ಬಿಟ್ಟರು ಹಣೆ ಬರಹನ ಬದಲಾಯಿಸ್ಕೊಳ್ಳೋಕ್ ಆಗೋದಿಲ್ಲವಾ? ಆಗೋದಿಲ್ಲ. ಬರ್ತೀನವ್ವ.
ಕಣ್ಣ ಮುಚ್ಚೆ ಕಾಡೆ ಗೂಡೆ ಆಟ ನನ್ನ ಬಾಳು, ಯಾರ್ಯಾರ ಹಣೆಯೇನಿದೆ ಬಲ್ಲೋರಾರು ಕೇಳು. ವಿಧಿಯ ನಾಟಕ, ವಿಧಿಯ ನಾಟಕ ನನ್ನ.
ಎಲ್ಲೂ ಭಾರತಿ, ನನ್ನ ಪಾದ ಮುಟ್ಟಬೇಡ. ನನ್ನ ಪಾದ ಮುಟ್ಟುವ ಮುಂಚೆ ನನ್ನ ಆತ್ಮದಲ್ಲಿ ಒಂದು ಪ್ರಶ್ನೆ ಕಾಡ್ತಾ ಇದೆ. ದಯವಿಟ್ಟು ನೀನು ಬಿಚ್ಚು ಹೃದಯದಿಂದ ಉತ್ತರ ಹೇಳಬೇಕು.
ಏನು ರವಿ, ಈ ನಿಮ್ಮ ಮನದಲ್ಲಿ ಪ್ರಶ್ನೆ ಕಾಡ್ತಾ ಇದೆಯಾ? ಅದ್ಯಾವ ಪ್ರಶ್ನೆ ಕಾಣ್ತಾ ಇದೆ ನೀವು ನಮ್ಮ ಮನದಲ್ಲಿ?
ಭಾರತಿ, ನಿನ್ನ ಮೊದಲನೇ ಗಂಡ ಮಂಜು ಬದುಕಿದ್ದಾನ ಸತ್ತಿದ್ದಾನ?
ಇದೇನು ರವಿ, ಹೀಗೆ ಕೇಳ್ತಾ ಇದ್ದೀರಾ?
ಸುಳ್ಳು ಸುಳ್ಳು ಹೇಳ್ತಾ ಇದೀಯ ನೀನು. ಮಂಜು ಸತ್ತೇ ಇಲ್ಲ. ಅವನಿಗೆ ಮೋಸ ಮಾಡಿ ನನ್ನ ಕೈಯಿಂದ ತಾಳಿ ಕಟ್ಟಿಸಿಕೊಂಡೆ.
ಇಲ್ಲ ರವಿ, ನಾನು ನಿಮಗೆ ಮೋಸ ಮಾಡಿಲ್ಲ ರವಿ, ನಾನು ನಿಮಗೆ ಮೋಸ ಮಾಡಿಲ್ಲ. ನನಗೆ ಆ ವಿಧಿ ಮೋಸ ಮಾಡಿದೆ ರವಿ, ಆ ವಿಧಿ ಮೋಸ ಮಾಡಿದೆ. ನಾನು ಮಂಜು ಯುದ್ಧದಲ್ಲಿ ಸತ್ತಾದನಂತ ನನಗೂ ಗೊತ್ತಿತ್ತು. ಆದರೆ ಮೊನ್ನೆ ಮರಳಿ ಮನೆಗೆ ಬಂದಾಗ ಅವನು ಬದುಕಿದ್ದಾನೆ ಅಂತ ಅವಾಗೆ ನನಗೆ ಗೊತ್ತಾಗಿದ್ದು. ಈ ವಿಷಯ ನಿಮಗೆ ಹೇಳಬೇಕಂತ ಎಷ್ಟೇ ಪ್ರಯತ್ನ ಪಟ್ಟೆ, ಆದರೆ ಹೇಳಿದ್ರೆ ಎಲ್ಲಿ ದೊಡ್ಡರಾದಂತೆ ಆಗ್ತದೆ ಅಂತ ಈ ವಿಷಯ ನಮ್ಮಿಂದ ಮುಚ್ಚಿಟ್ಟೆ. ದಯವಿಟ್ಟು ದಯವಿಟ್ಟು ನನ್ನ ಕ್ಷಮಿಸಿಬಿಡಿ ರವಿ.
ನೀನು ನನಗೆ ಮೋಸ ಮಾಡದಿದ್ದರೂ ಚಿಂತೆ ಇಲ್ಲ. ನಾನೀಗ ಮಂಜುವಿಗೆ ದ್ರೋಹ ಬಗದಂತೆ ಆಗುತ್ತದೆ.
ಇದೇನು ರವಿ, ಹೀಗೆ ಹೇಳ್ತಾ ಇದ್ದೀರ? ಇದುವರೆಗೆ ನಾನು ನೀವೇ ನನ್ನ ದೇವರು, ನೀವೇ ನನ್ನ ಸರ್ವಸ್ವ, ನೀವೇ ನನ್ನ ಪತಿ ದೇವರಂತ ನಂಬಿ ಪ್ರೀತಿ ಮಾಡಿ ನಿಮ್ಮ ಜೊತೆ ಸಂಸಾರ ಮಾಡ್ಬೇಕಂತ ಕೊರಳಿಗೆ ತಾಳಿ ಕಟ್ಟಿಸ್ಕೊಂಡು ಮದುವೆಯಾಗಿದ್ದೀನಿ. ಈಗ ನೀವೇ ಹೀಗಂದ್ರೆ ಅದು ಹೇಗೆ ಹೇಳಿ?
ಮಂಜು ತಾಳಿ ಕಟ್ಟಿದ ಹೆಂಡತಿಗೆ ನಾನು ತಾಳಿ ಕಟ್ಟಿರುವೆ. ಅವನು ನಿಜವಾಗಿ ಸತ್ತಿದ್ದರೆ ಅವನ ಆಸೆ, ಅವನ ಕನಸು, ಅವನ ಸಂಸಾರ ಎಲ್ಲವೂ ಸತ್ತು ಹೋಗುತ್ತಿತ್ತು. ಅವನು ಸತ್ತಿಲ್ಲ ಅಂದ ಮೇಲೆ ಅವನ ಕಣ್ಮುಂದೆ ನಾವು ಅವನ ಬಾಳಿನಲ್ಲಿ ವಿಷವಾಗಬಾರದು. ಒಬ್ಬರ ಜೀವನದಲ್ಲಿ ಖಳನಾಯಕನಂತೆ ಪ್ರವೇಶಿಸೋದು ನನಗೆ ಇಷ್ಟವಿಲ್ಲ. ಅಷ್ಟೇ ಅಲ್ಲದೆ ದೇಶ ಪ್ರೇಮಿಗೆ ದ್ರೋಹ ಬಗ್ದರೆ ಅವನ ಉಸಿರು ನಮಗೆ ತಟ್ಟದೆ ಬಿಡಲಾರದು. ಹೆಂಡತಿಯನ್ನೇ ತಾಯಿ ಎಂದು ಕರೆಯಬೇಕಾದರೆ ಎಷ್ಟು ದೊಡ್ಡ ಪವಿತ್ರವಾದ ಗುಣ ಇರಬೇಕು ಅವನಲ್ಲಿ. ಅಂತವನ ಹೆಂಡತಿಗೆ ನಾನು ಗಂಡನಾಗಿ ಬದುಕಿದರೆ ಮಂಜು ಮಾನಸಿಕವಾಗಿ ಎಷ್ಟು ನೋವು ಪಡಬಹುದು, ಮಾನಸಿಕವಾಗಿ ಎಷ್ಟು ನೋವು ಪಡಬಹುದು. ಅಂಥವರಿಗೆ ನಾನು ಮೋಸ ಮಾಡಲಾರೆ.
ಬೇಡ ರವಿ, ದಯವಿಟ್ಟು ಅವರಿಗೆ ಮೋಸ ಮಾಡ್ತೀನಿ ಅಂತ ನನಗೆ ನೀವು ಮೋಸ ಮಾಡಬೇಡಿ ನೋಡಿ. ದಯವಿಟ್ಟು ಮಂಜು ಯುದ್ಧದಲ್ಲಿ ಸತ್ತಾನ ಅಂತ ತಿಳಿದು ನಾನು ನಿಮ್ಮ ಜೊತೆ ಸಂಸಾರ ಮಾಡ್ತೀನಿ. ದಯವಿಟ್ಟು ದಯವಿಟ್ಟು ನನ್ನ ಕೈ ಬಿಡಬೇಡಿ ರವಿ, ನನ್ನ ಕೈ ಬಿಡಬೇಡಿ.
ಭಾರತಿ, ಹೌದು ಭಾರತಿ, ತ್ಯಾಗ ಮಾಡಿದರಿಗೆ ತ್ಯಾಗ ಮಾಡಲೇಬೇಕು. ಈ ತ್ಯಾಗದಲ್ಲಿ ನನ್ನ ಪ್ರಾಣ ತ್ಯಾಗ ಮಾಡಲೂ ಸಿದ್ಧ.
ಇದೇನು ಮಂಜು, ನನ್ನ ಮದುವೆ ಆಗುವ ನೀನೇ ನನ್ನ ಬಾಳಿನ ಜ್ಯೋತಿ, ನೀನೇ ನನ್ನ ಅರ್ಧಾಂಗಿನಿ, ನೀನೇ ನನ್ನ ಹೆಂಡತಿ ಅಂದು ಈಗ ನಡು ನೀರಲ್ಲಿ ಬಿಟ್ಟು ಹೋದ್ರೆ ನನಗೆ ಯಾರು ಗತಿ? ದಯವಿಟ್ಟು ರವಿ, ನನ್ನನ್ನು ಬಿಟ್ಟು ಹೋಗಬೇಡಿ. ನೀವು ನನ್ನ ಪಾಲಿನ ದೇವರು, ನೀವೇ ನನ್ನ ದೇವರು.
ದೇಹಗಳೆರಡು ಜೀವವು ಒಂದೇ.
ಸಮಯ ವ್ಯರ್ಥ ಮಾಡಬೇಡ ಭಾರತಿ. ನಾನು ಹೇಳಿದಷ್ಟು ನೀನು ಸಿದ್ಧಳಾಗು.
ಹೇಳಿ, ಆ ವಿಧಿ ಹೇಗಿದೆಯೋ ಅದು ಆಗ್ಲೇಬೇಕು. ಹೇಳಿ, ಅದೇನು ಹೇಳ್ಬೇಕಂತಿದ್ರ ಹೇಳ್ಬೇಡಿ.
ಭಾರತಿ, ನೀನು ಪುನಃ ಮಂಜುವಿನ ಹೆಂಡತಿಯಾಗಿ ಹೋಗಬೇಕು.
ನಾನು ಬೇಡ ರೀ.
ಜೀವದ
ಮಾತು ಮಾತಿಗೆ ಅವ್ರನ್ನ ನೆನಪು ತೆಗಿಬೇಡಿ. ಈಗಾಗಲೇ ಹೇಳ್ದಿಲ್ಲ, ಅವರು ಯುದ್ಧದಲ್ಲಿ ಸತ್ತಿದ್ದಾರಂತ ತಿಳಿದು ನಾನು ಅವ್ರನ್ನ ಮರ್ತು ಬಿಡ್ತೀನಿ ರೀ, ಅವ್ರನ್ನ ಮರ್ತು ಬಿಡ್ತೀನಿ. ಆದ್ರೆ ನಿಮ್ಮನ್ನು ಬಿಟ್ಟು ಹೋಗಂತ ಮಾತ್ರ ಹೇಳ್ಬೇಡಿ. ನಿಮ್ಮ
ಕುಲಗಳು ಕಳೆದು ಉರುಳಿದರು.
ಭಾರತಿ, ನನ್ನ ಮಾತು ನೀನು ಕೇಳಲೇಬೇಕು. ನಡೆ ಭಾರತಿ, ಇವತ್ತೇ ಹೊಸ ಬಟ್ಟೆ ತೊಟ್ಟು ಹೂ ಮಿಡಿದು ನನ್ನ ಜೊತೆಗೆ ನಡೆ. ನೀನು ಮಂಜುವಿಗೆ ನೀನು ಒಪ್ಪಿದ ಮೇಲೆ ನಾನೇ ನಿನ್ನ ಮಗನಾಗತ್ತೇನೆ.
ಆಗಲಿ, ನೀವು ನಿರ್ಧಾರ ಮಾಡಿದ್ರಂದ್ರ ಮೇಲೆ ನಾನೇಕೆ ಬೇಡ ಅನ್ನಲಿ? ನಿಮ್ಮ ಇಷ್ಟ ಇದ್ದಾಗೆ ಆಗಲಿ. ಬನ್ನಿ, ಹೋಗೋಣ.
ನಡು.